Vijayanagara ಅನ್ನೋ ಸಾಮ್ರಾಜ್ಯನೇ ಇರಲಿಲ್ಲ. ದಯವಿಟ್ಟು ನೀವು vijayanagara ಸಾಮ್ರಾಜ್ಯದ ಬಗ್ಗೆ ಮಾತಾಡಬೇಡಿ. 5300 ಶಾಸನಗಳು ICHRನವರು ಪಬ್ಲಿಷ್ ಮಾಡಿದ್ದಾರೆ. ಶಾಸನಗಳಲ್ಲಿ ನೀವು ಹಗಲು ಹೊತ್ತು ದೀಪ ಹಿಡಿದು ನೋಡಿದರೂ ಒಂದು ಶಾಸನನೂ ನಿಮಗೆ vijayanagara ಸಾಮ್ರಾಜ್ಯ ಅನ್ನೋಲ್ಲ.
vijayanagara ಅನ್ನೋ ಹೆಸರು ಇಲ್ಲವೇ ಇಲ್ಲ.
ಭಾರತೀಯರಿಗೆ ಐತಿಹಾಸಿಕ ಜ್ಞಾನ ಇಲ್ಲ, ಐತಿಹಾಸಿಕ ಪರಂಪರೆ ಜ್ಞಾನ ಇಲ್ಲ. ಇಲ್ಲಿವರೆಗೂ ಬರೆದಿರೋ ಇತಿಹಾಸ ಪುಸ್ತಕಗಳನ್ನೆಲ್ಲ ಬದಿಗೆ ಒತ್ತಿ ಹೊಸದಾಗಿ ಬರೆಯೋದಕ್ಕೆ ಶುರು ಮಾಡಿರಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಬ್ಬರು ವಿಶೇಷವಾದ ಅತಿಥಿಗಳನ್ನು ಮಾತಾಡ್ಸೋಣ ಅಂತ ಬೆಂಗಳೂರಿಂದ ಮೈಸೂರಿಗೆ ಬಂದಿದ್ದೀವಿ. ಇವರು 50ಕ್ಕೂ ಹೆಚ್ಚು ವರ್ಷಗಳ ಕಾಲ vijayanagara ದ ಇತಿಹಾಸ ಅಥವಾ ನಾವು hampi ಯ ಇತಿಹಾಸ ಅಂತ ಏನು ಕರಿತೀವಿ ಅದ್ರ ಮೇಲೇ ಅಧ್ಯಯನ ಮಾಡಿರುವಂಥವ್ರು. ಕನ್ನಡ, ಫ್ರೆಂಚ್, ಇಂಗ್ಲಿಷ್, ಸಂಸ್ಕೃತ ಈ 4 ಭಾಷೆಗಳಲ್ಲೂ 20ಕ್ಕೂ ಹೆಚ್ಚು ಪುಸ್ತಕಗಳು ಮತ್ತು 200ಕ್ಕೂ ಹೆಚ್ಚು ಆರ್ಟಿಕಲ್ಗಳನ್ನು ಬರೆದಿರುವಂಥವ್ರು. ಇವರ ಆಸಕ್ತಿಗಳ ಬಗ್ಗೆ ಹೇಳೋದಾದರೆ ಸಂಗೀತ, ನೃತ್ಯ, ನಾಟಕ, ಶಿಲೆಗಳು, ಶಿಲ್ಪಕಲೆಗಳ ಮೇಲೆ ಅತಿಯಾದ ಒಲವನ್ನು ಬೆಳೆಸ್ಕೊಂಡಿರುವಂತಹ ಇವರು ಪ್ರಸ್ತುತ ಪ್ಯಾರಿಸ್ನಲ್ಲಿ ಇದ್ದರೂ ಮೈಸೂರಿನಲ್ಲಿ ತಮ್ಮ ನಂಟನ್ನು ಮುಂಚೆಯಿಂದಲೂ ಹಾಗೇ ಉಳಿಸ್ಕೊಂಡಿದ್ದಾರೆ. ಅವರದೇ ಆದಂತಹ ಒಂದು ಪುಸ್ತಕ ಪ್ರಕಾಶನ ಕೂಡ ಇದೆ. ಒಂದು 50ಕ್ಕೂ ಹೆಚ್ಚು ವರ್ಷಗಳ ಕಾಲ vijayanagara ದ ಇತಿಹಾಸವನ್ನು ಅಧ್ಯಯನ ಮಾಡಿರುವಂತಹ ಇವರು ಅದಲ್ಲದೆ ಕಳೆದ 15 ವರ್ಷಗಳಿಂದ ಪ್ಯಾರಿಸ್ನಲ್ಲಿ ಒಂದು ದಿನವನ್ನು ನಿಗದಿ ಮಾಡಿ ಪ್ರತಿ ವರ್ಷವೂ ಪ್ಯಾರಿಸ್ನಲ್ಲಿ ಸಂಸ್ಕೃತ ಭಾಷೆಯಲ್ಲಿ ನಾಟಕಗಳನ್ನು ನಡೆಸ್ಕೊಂಡು ಬರ್ತಾ ಇರುವಂಥವ್ರು. ಇವರು ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯಲ್ಲಿ ಜನಿಸಿ ಧಾರವಾಡದಲ್ಲಿ ತಮ್ಮ ವಿದ್ಯಾಭ್ಯಾಸಗಳನ್ನೆಲ್ಲ ಮುಗಿಸಿ ತಮ್ಮ ಹೆಚ್ಚಿನ ಜೀವನವನ್ನು ಮೈಸೂರಿನಲ್ಲಿ ಕಳೆದಂಥ Vasundhara Kavali Philoza ಮೇಡಮ್ಗೆ ಆತ್ಮೀಯವಾದ ಸ್ವಾಗತಗಳು ಮೇಡಮ್.
ನಮಸ್ಕಾರ.
ಇವಾಗ ನಿಮ್ಮ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡ್ವಿ. vijayanagara ದ ಮೇಲೇನೆ ನಿಮ್ದ ಒಂದಷ್ಟು ದೀರ್ಘವಾದ ಅಧ್ಯಯನ ಮಾಡಿರೋದು ಅಂತ. vijayanagara ಅಂತ ಬಂದಾಗಲೇ ಇವತ್ತು ಪ್ರಪಂಚದಿಂದಲೂ ಎಲ್ಲರೂ ನೋಡಿದಾಗ್ಲೂ ಒಂದು ರೋಮ್ನ ನಂತರದ ಎರಡನೇ ದೊಡ್ಡ ನಗರ ಅಂತ ನಾವು ಕರಿತಿದ್ವಿ. ಮತ್ತು ಇಡೀ ದಕ್ಷಿಣ ಭಾರತಕ್ಕೆ ಇದ್ದಂಥ ಎಲ್ಲವನ್ನೂ ಒಟ್ಟುಗೂಡಿಸಿ ಕಟ್ಕೊಂಡಂಥ ಸಾಮ್ರಾಜ್ಯ. ಆ ಜಾಗನ ಕಿಷ್ಕಿಂದೆ ಅನ್ನೋ ಥರದ್ದು ನಾವು ಪುರಾಣದಲ್ಲಿ ಇದು ಮಾಡ್ತೀವಿ. ಅದ್ರ ಪಕ್ಕದಲ್ಲಿ ಆನೆಗುಂದಿ ಅರಸರು ಇವರೆಲ್ಲರೂ ಇದ್ದಾರೆ. ನಾವು ಕುಮಾರರಾಮನ್ ಕಥೆಗಳೆಲ್ಲ ಬಂದು ಹೋಗುತ್ತೆ. ಬಟ್ ನಮಗೆ 1336ರಲ್ಲಿ ಈ ಸಂಗಮ ಸಹೋದರರು ಬಂದು ಹರಿಹರ ಮತ್ತು ಬುಕ್ಕರಾಯ ಶುರು ಮಾಡ್ತಾರೆ ಅನ್ನುವಂತಹ hampi, ಅಲ್ಲಿಂದ ಕಥೆಗಳನ್ನ ನಾವು ಒಂದು 200 ವರ್ಷಗಳ hampi ಜರ್ನಿ ನಾವು ನೋಡ್ತೀವಿ. ಅಲ್ಲಿಂದ ಒಂದು 565ರವರೆಗೂ, ಒಂದು ರಕ್ಕಸ ತಂಗಡಿ ಯುದ್ಧದವರೆಗೂ. ಈ ವಿಜಯನಗರಕ್ಕಿಂತ ಮುಂಚೆ ಇದಕ್ಕೆ ಹೊಸ ಪಟ್ಟಣ ಅಂತ ಹೆಸರಿತ್ತು ಅಂತ ಕರೀತಾರೆ. ಆದರೆ ಬಟ್ ಹೆಸರು ಎಲ್ಲವುದು ಎಲ್ಲ ಸಾಮ್ರಾಜ್ಯಗಳು ಸುಮಾರು ವರ್ಷಗಳಿಂದ ಬಂದಿರುವಂಥವು. ಈಗ ಚಾಳುಕ್ಯರಾಗಲಿ, ಕಲ್ಯಾಣಿ ಚಾಳುಕ್ಯರಾಗಲಿ, ಅವ್ರದ್ದೇ ಕವಲೊಡ್ಕೊಂಡು ಕವಲೊಡ್ಕೊಂಡು ಇದೇ ಚಾಳುಕ್ಯರು ಕಾಲಾನಂತರ ಕಲ್ಯಾಣಿ ಚಾಳುಕ್ಯರಾಗ್ತಾರೆ. ಗಂಗರು ಒಂದಷ್ಟು ಬೇರೆ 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 ಕಡೆ ಸಿಗ್ತಾರೆ ನಮಗೆ. ಕದಂಬರು ಕೂಡ ಗೋವಾ, ಅಲ್ಸಿ, ಹಾನಗಲ್ ಇಲ್ಲೆಲ್ಲ ಸಿಗ್ತಾ ಹೋಗ್ತಾರೆ. ಸೊ ಹಂಗೆ ನಾವು ವಿಜಯನಗರದ ಪ್ರಾರಂಭ ಅಥವಾ ಆ ಜಾಗದ ಪ್ರಾರಂಭ, ಇವತ್ತು ನಾವೇನು ಹೊಸ ಪಟ್ಟಣ ಅಂತ ಏನು ಕರಿತಿದ್ದಿದ್ದು vijayanagara ಹೇಗಾಯಿತು? ಸೊ ಈ ಸುತ್ತ ಹೇಳಕ್ ಹೋದ್ರೆ ಎಲ್ಲಿಂದ hampi ನ ಶುರು ಮಾಡ್ಬೋದು vijayanagara ಸಾಮ್ರಾಜ್ಯನ? ಯಾಕೆಂದ್ರೆ ಅದಕ್ಕೂ ಮೂರು ಮೂಲಗಳನ್ನ ಹೇಳ್ತಾರೆ. ಒಂದು ತಮಿಳು ಮೂಲನೂ ಒಬ್ರು ಹೇಳ್ತಾರೆ, ತೆಲುಗು ಮೂಲ ಒಬ್ರು ಹೇಳ್ತಾರೆ, ಕನ್ನಡದ ಮೂಲನೂ ಹೇಳ್ತಾರೆ. ಬಟ್ ಹೈಯೆಸ್ಟ್ ಎವಿಡೆನ್ಸ್ ಆಗಲಿ ಶಾಸನಗಳು ದಾಖಲೆಗಳು ಸಿಕ್ಕಿರೋದು ಕನ್ನಡದ್ದೇ ಅನ್ನೋದು ಒಂದಷ್ಟು ವಿಷಯಗಳಿದೆ. ಹೊಯ್ಸಳರಿಗೆ ಲಿಂಕ್ ಮಾಡ್ತೀವಿ ನಾವು ಕನ್ನಡದಿಂದ ತಗೊಂಡಾಗ. ಸೊ ಈ ಏನು ಕ್ಲಿಯರ್ ಆಗಿ ಹೇಳೋದಾದ್ರೆ ಎಲ್ಲಿಂದ ಶುರು ಆಗುತ್ತೆ? ನೀವು ಹೇಳ್ತಿದ್ರಿ ಒಂದು 7ನೇ ಶತಮಾನ ಅಂದ್ರಿ, 7ನೇ ಶತಮಾನದಿಂದಲೂ ಅದ್ರದ್ದು ಛಾಯೆ ಸಿಗುತ್ತೆ ನಮಗೆ ವಿಜಯನಗರದ್ದು ಅಂತ.
ಈ vijayanagara ಅನ್ನೋ ಇದು ಯಾವತ್ತಿಂದನೂ ಪ್ರಾರಂಭ ಆಗಲಿಲ್ಲ.
ಹಾ
ಯಾಕಂದ್ರೆ vijayanagara ಅನ್ನೋ ಸಾಮ್ರಾಜ್ಯನೇ ಇರಲಿಲ್ಲ.
ಹಾ ಹಾ
ದಯವಿಟ್ಟು ನೀವು vijayanagara ಸಾಮ್ರಾಜ್ಯದ ಬಗ್ಗೆ ಮಾತಾಡಬೇಡಿ, ಅದು ದಂತಕಥೆ.
ಓಕೆ. ಹ್ಮ್
ಈಗ ಇದ್ದಿದ್ದು, ಅದರ ನಿಜವಾದ ಹೆಸರಿದ್ದದ್ದು ಕರ್ನಾಟಕ ಸಾಮ್ರಾಜ್ಯ ಅದಿತ್ತು.
ಹ್ಮ್ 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 ಸೊ ಕರ್ನಾಟಕ ಅಂತಾನೆ ಇತ್ತ ಇಲ್ಲ ಕರ್ನಾಟ ಅಂತ ಇತ್ತ?
ಕರ್ನಾಟಕ, ಕನ್ನಡ, ಕನ್ನಡ ಸಾಮ್ರಾಜ್ಯ, ಹೀಗೆಲ್ಲ ಬೇರೆ ಬೇರೆ ಹೆಸರಿದೆ.
ಸೊ vijayanagara ಸಾಮ್ರಾಜ್ಯ ಅಂತ ಇತಿಹಾಸದಲ್ಲಿ ಎಲ್ಲೂ ಬಳಸಿಲ್ಲ.
ಎಲ್ಲೆಲ್ಲೂ ಎಲ್ಲ ಸಾಮ್ರಾಜ್ಯದ ಬಗ್ಗೆ, ನಮ್ಮ ಕರ್ನಾಟಕ ಸಾಮ್ರಾಜ್ಯದ ಬಗ್ಗೆ 5300 ಶಾಸನಗಳು ICHRನವರು ಪಬ್ಲಿಷ್ ಮಾಡಿದ್ದಾರೆ.
ಹ್ಮ್.
ಆ ಶಾಸನಗಳಲ್ಲಿ ನೀವು ಹಗಲು ಹೊತ್ತು ದೀಪ ಹಿಡಿದು ನೋಡಿದರೂ ಒಂದು ಶಾಸನನೂ ನಿಮಗೆ vijayanagara ಸಾಮ್ರಾಜ್ಯ ಅನ್ನೋಲ್ಲ, ಅಲ್ಲ ಕೊಡಲ್ಲ.
vijayanagara ಅನ್ನೋ ಹೆಸರು ಇಲ್ವೇ ಇಲ್ಲ. ಹ್ಮ್ ಹ್ಮ್
ಅದು ಯಾಕೆ ಬಂತು, ಹೇಗೆ ಬಂತು ಅಂತಂದ್ರೆ, ನಮ್ಮ ಹಾಗೆ ಹೇಳ್ಬೇಕಂದ್ರೆ ನಿಜವಾಗ್ಲೂ ಈ ಬ್ರಿಟಿಷರು 1857ರಲ್ಲಿ ಇದಾದ್ರಲ್ಲ, ನಾವು ಭಾರತಕ್ಕೆ ಎಂಪರರ್ಸ್ ಅಂತ ಹೇಳಿದ್ದ ಸಾಮ್ರಾಜ್ಯಾಧಿಕರು, ಅದನ್ನ ಅಧಿಕ ಸಾಮ್ರಾಜ್ಯಾಧಿಕಾರಿಗಳಾಗಿ ಬಂದರು.
ಹ್ಮ್ ಹೌದು.
ಆವಾಗ ಹಾಗೆ ಬಂದ ಮೇಲೆ ನಮ್ಮ ಮೇಲೆ ಡೊಮಿನೇಟ್ ಮಾಡಬೇಕು ಅಂದ್ರೆ ನಮ್ಮಲ್ಲಿ ಏನೂ ಇಲ್ಲ, ಎಲ್ಲ ಇರೋದು ಅವರಲ್ಲಿ ಮೆರಿಟು ಅಂಥೇಳಿ ಅದನ್ನ ಮಾಡಿ ಭಾರತೀಯರಿಗೆ ಐತಿಹಾಸಿಕ ಜ್ಞಾನ ಇಲ್ಲ, ಐತಿಹಾಸಿಕ ಪರಂಪರೆ ಜ್ಞಾನ ಇಲ್ಲ.
ಹ್ಮ್
ಯಾಕಂದ್ರೆ ಅವ್ರಿಗೆ ಐತಿಹಾಸಿಕ ಜ್ಞಾನ ಪರಂಪರೆ ಅಂತಂದ್ರೆ ಈ ಟೊಲೆಮಿ, ಸಿಸೆರೋ ಇವರು ಬರೆದಿರೋ ಇತಿಹಾಸ ಅದೇ ಅವರಿಗೆ.
ಹ್ಮ್ ಹ್ಮ್
ಆದರೆ ನಮ್ಮಲ್ಲಿ ಏನಿದೆ ಅನ್ನೋದು ಅವ್ರು ನೋಡಲಿಕ್ಕೂ ಹೋಗಿಲ್ಲ. ಯಾಕೆ ನಿಜವಾಗಿ ಹೇಳಬೇಕಂತಂದರೆ ನಮ್ಮ ಭಾರತದ ಬಗ್ಗೆ ಐತಿಹಾಸಿಕ ಜ್ಞಾನ ನಮಗಿದ್ದಷ್ಟು ಅವ್ರಿಗಿರಲಿಲ್ಲ, ಅವ್ರಿಗಿರಲಿಲ್ಲ ಐತಿಹಾಸಿಕ ಜ್ಞಾನ.
ಹ್ಮ್ ಹ್ಮ್
ಅದಕ್ಕೆ ನಾವು ಅದನ್ನು ನಮ್ಮ ತಲೆ ಕಟ್ಟಿ ಇಂಡಿಯನ್ಸ್ಗೆ they have no historical sense and they like mythology ಅಂತ ಹೇಳಂದು ನಮ್ಮ ಇತಿಹಾಸದಲ್ಲಿ ಸಾಕಷ್ಟು ದಂತಕಥೆಗಳನ್ನು ತುರುಕಿದ್ದಾರೆ.
ಹ್ಮ್ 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 ಹ್ಮ್
ಯಾವ್ಯಾವ್ದು ಅನೈತಿಹಾಸಿಕ ಇದೆಯೋ ಅದೆಲ್ಲ ನಮ್ಮ ಇತಿಹಾಸ. ಆದ್ದರಿಂದ ಈಗ ನಾನು ಏನು ಹೇಳ್ತೀನಿ, ಈಗ ಬರೋ ಇತಿಹಾಸಕಾರರಿಗೆ, ಈಗ ಈ ನವ ಪೀಳಿಗೆಗೆ ಹೇಳಬೇಕು ಅಂತಂದರೆ, ಇಲ್ಲಿವರೆಗೂ ಬರೆದಿರೋ ಇತಿಹಾಸ ಪುಸ್ತಕಗಳನ್ನೆಲ್ಲ ಬದಿಗೆ ಒತ್ತಿ ಹೊಸದಾಗಿ ಬರೆಯೋದಕ್ಕೆ ಶುರು ಮಾಡಿರಿ.
ಹ್ಮ್
ನಮ್ಮಲ್ಲಿ ಸಾಕಷ್ಟು ಡಾಕ್ಯುಮೆಂಟ್ಸ್ ಇದೆ, ಆಧಾರಗಳಿದೆ.
ಕರೆಕ್ಟ್.
ನಮ್ಮ ಆಧಾರಗಳು ಯಾವುದು? ಶಾಸನ.
ಶಾಸನಗಳು.
ಶಾಸನ ನಮ್ಮ ಭಾರತದಲ್ಲಿ 1 ಲಕ್ಷದ ಮೇಲಿವೆ ಶಾಸನಗಳು.
ಹ್ಮ್ ಹ್ಮ್ ಹ್ಮ್
ಯಾವುದೇ ರೀಜನ್ಗೆ ಹೋದರೂ ಶಾಸನಗಳು ಸಿಗುತ್ತೆ.
ಹ್ಮ್
ಆ ಶಾಸನ ಓದಿ ನೀವು ಇತಿಹಾಸ ಬರೀರಿ. ಆ ಶಾಸನ ಓದಬೇಕು ಅಂತಂದ್ರೆ ನಿಮಗೆ ನಿಮ್ಮ ಭಾಷೆ ಹಾಗೂ ಸಂಸ್ಕೃತದ ಜ್ಞಾನ ಬೇಕು.
ಸಂಸ್ಕೃತಿ. ಹ್ಮ್
ಕೆಲವು ಸಲ ಪ್ರಾಕೃತನೂ ಬೇಕಾಗೋದು ಇವನ್ನ.
ಹ್ಮ್
ಅದಕ್ಕಾಗಿ ಮೊದಲು ನಮ್ಮ ಭಾಷೆಗಳನ್ನು ಕಲಿತು ಆ ಶಾಸನಗಳನ್ನು ಓದಿ ಇತಿಹಾಸ ಬರೀರಿ.
ಹ್ಮ್ ಹ್ಮ್
ಹಾಗೆ ನಾವು ಇತಿಹಾಸ ನೋಡಿದಾಗ ಹಾಗೆ ನಮ್ಮ ಈ ಅದನ್ನು ಶಾಸನಗಳ ಪ್ರಕಾರ ನೋಡಿದಾಗ ಎಲ್ಲೆಲ್ಲೂ vijayanagara ಅನ್ನೋ ಹೆಸರು ಬರಲಿಲ್ಲ.
ಹ್ಮ್
ಅದು vijayanagara ಅನ್ನೋ ಹೆಸರು vijayanagara ರಾಜಧಾನಿ ಹೆಸರಿತ್ತು,
ಹ್ಮ್ ಇತ್ತು vijayanagara ಅನ್ನೋದು ಒಟ್ಟಿತ್ತು.
ಅದಕ್ಕೆ vijayanagara ಅಂತ ಕರೀತಿದ್ರು. ಅದು ಯಾವಾಗ vijayanagara ಆಯಿತು? ವಿದ್ಯಾರಣ್ಯರಾಗಲ್ಲ ಅದನ್ನು.
ಹ್ಮ್
ಅದರ ರಾಜಧಾನಿ ಸಂಪೂರ್ಣ ಹೆಸರು ವಿಜಯ ವಿರೂಪಾಕ್ಷ ಹೊಸಪಟ್ಟಣ ಅಂತ ಇತ್ತು.
ಹ್ಮ್ ಹ್ಮ್ ಹ್ಮ್
ಬುಕ್ ಮೊದಲನೇ ಬುಕ್ಕ ಇಷ್ಟುದ್ದ ರಾಜಧಾನಿ ಹೆಸರು ಇಷ್ಟುದ್ದ ಯಾರು ಇಟ್ಕೊಳ್ತಾರಪ್ಪ ಅಂದ್ಕೊಂಡು 1368ರಲ್ಲಿ ಬದಲಾಯಿಸ್ತಾನೆ.
ಹ್ಮ್ ಹ್ಮ್
ಅದು ಮೊದಲೇ ಶಾಸನದಲ್ಲಿ ನಮಗದು ಮೊದಲ ಸಲ ಸಿಗೋದು ಒಂದು ಶಾಸನದಲ್ಲಿ, ಶಿಕಾರ್ಪುರದ ಒಂದು ಶಾಸನದಲ್ಲಿ ಅಭಿನವ vijayanagara ಅಂತ.
ಹ್ಮ್ ಅಭಿನವ vijayanagara.
ಅಭಿನವ vijayanagara. ಮುಂದೆ ಕಾಲಕ್ರಮೇಣ ಅಭಿನವನು ಬಿದ್ದು ಹೋಗ್ತದೆ, ಬಿಟ್ಟು ಹೋಗ್ತದೆ, ಬರೀ vijayanagara. ಅವು ಬುಕ್ಕ ಬದಲಾಯಿಸ್ದ ಅಂತ ಅನ್ನೋದು ನಮಗೆ ಹೇಗೆ ಗೊತ್ತಾಗ್ತದೆ, ಬುಕ್ಕನೇ ಮಾಡ್ದ ಅಂತಾನ. ಅಲ್ಲಿ ಹಂಪೆಲೇನೆ ಇದರದ್ದು ಪ್ಯಾಲೇಸ್ ರೂಯಿನ್ಸ್ ಇದೆಲ್ಲ, ಅಲ್ಲಿ ಕೆಲವೊಂದು ಶಾಸನಗಳಲ್ಲಿ ಬುಕ್ಕರಾಯನ vijayanagara ದ ಪಟ್ಟಣದ ಆನೆಗೊಂದಿ ಕೊತ್ತಳಕ್ಕೆ ಜಯ ಜಯ ಅಂತ.
ಹ್ಮ್ ಹ್ಮ್
ಅಂದರೆ ಜನರಿಗೆ ಅವಾಗಿನ್ನೂ ಅಭ್ಯಾಸ ರೂಢಿಯಾಗಿರಲಿಲ್ಲ vijayanagara ಅನ್ನೋದಕ್ಕೆ.
ಹ್ಮ್ ಹ್ಮ್
ಅವನು ಬದಲಾಯಿಸಿದ ಮೇಲೆ ಬುಕ್ಕರಾಯನ vijayanagara ದ ಪಟ್ಟಣದ ಅಂತ ಅವ್ರ ಪಟ್ಟಣ ಅನ್ನೋದು ಬಿಡ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್ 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 ಓಕೆ.
ಆದರೂ ಕೂಡ vijayanagara ಪಟ್ಟಣ ಅದು ಅಭಿನವ vijayanagara. ಕಾಲಕ್ರಮೇಣ ಅಭಿನವ ನಾನು ಬಿಟ್ಟು ಹೋಗ್ತದೆ, ಪಟ್ಟಣನೂ ಬಿಟ್ಟು ಹೋಗ್ತದೆ, vijayanagara ಉಳಿತದೆ.
vijayanagara ಆಗಿ ಉಳಿದುಕೊಂಡು ಮುಂದೆ ಬರುತ್ತೆ.
ಇದು ಹೇಗೆ ಬಂತು ಅಂತನ್ನೋದನ್ನು ಚೆನ್ನಾಗಿ ನಮ್ಮ ಶಾಸನಗಳ ಮುಖಾಂತರ ಹೇಳ್ಬೋದು.
ಹ್ಮ್
ನಿಮಗೆ ಬೇಕು ಅಂದರೆ ಈಗ ಸಮಯ ಇತ್ತು ಅಂದರೆ ನಾನು ಹೇಳ್ತೇನೆ.
ಹೇಳಿ.
ಅದಕ್ಕೆ ನಾವು ಸ್ವಲ್ಪ ಇತಿಹಾಸ ನೋಡಬೇಕಾಗ್ತದೆ. ಈ 1336ರಲ್ಲಿ ಸ್ಥಾಪನೆ ಆಯಿತು. ಅದಕ್ಕೆ ಇವರು ವಿದ್ಯಾರಣ್ಯರು ಭುವನೇಶ್ವರಿ ಕೇಳಿದ್ಲು, ಆಕೆ ಮಳೆಗಾರದ್ಲು, ಹೊನ್ನಿನ ಮಳೆಗಾರದ್ಲು, ಇದೆಲ್ಲ ಅದೆಲ್ಲ ಕಥೆ ಅದು.
ವಿದ್ಯಾರಣ್ಯರು.
ಅದನ್ನು ತೆಗೆದು ಮರ್ತು ಬಿಡ್ರಿ ಅದನ್ನ. ಭುವನೇಶ್ವರಿನೂ ಇರಲಿಲ್ಲ, ವಿದ್ಯಾರಣ್ಯರು ಇರಲಿಲ್ಲ, ಯಾರೂ ಇರಲಿಲ್ಲ. ಸ್ವಲ್ಪ ಇತಿಹಾಸ ನೋಡಬೇಕಾಗ್ತದೆ. ಈಗ 1290ರಲ್ಲಿ ಹೊಯ್ಸಳ ಬಲ್ಲಾಳ ಪಟ್ಟಕ್ಕೆ ಬರ್ತಾನೆ, 90-91 ಸುಮಾರಿಗೆ.
ಹ್ಮ್ ಹ್ಮ್
ಆಮೇಲೆ 95ರಲ್ಲಿ ಅಲಾವುದ್ದೀನ್ ಖಿಲ್ಜಿ ದಿಲ್ಲಿ ಸುಲ್ತಾನು, ಅವನು ಸ್ವಲ್ಪ ದಕ್ಷಿಣ ಕಡೆ ದೃಷ್ಟಿ ಹೊರಳಿಸ್ತಾನೆ.
ದಾಳಿ.
ಓ, ದಕ್ಷಿಣದಲ್ಲಿ ಇಷ್ಟೊಂದು ಶ್ರೀಮಂತ ರಾಜ್ಯ ಇವೆ, ನಾವು ಹಾಗೆ ಬಿಟ್ಟಿದ್ದೀವಲ್ಲ ಅಂಥೇಳಂದು ಮಲಿಕ್ ಕಫೂರನ ಜೊತೆಗೆ ಸೈನ್ಯ ಕಳಿಸ್ತಾನೆ.
ಮಲ್ಲಿಕ್ ಕಾಫರ್ನ.
ಅದು ಐತಿಹಾಸಿಕ. ಅವನು ಮಲಿಕ್ ಕಫೂರ್ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಅದನ್ನ ಮಾಡಿ ನಾವು ದಕ್ಷಿಣ ಹಿಂದೂಸ್ತಾನದೊಳಗೆ ಕನಸು ಮನಸ್ಸಿನೊಳಗೂ ಎಣಿಸಿರಲಿಲ್ಲ ಅವರು ಹೀಗಾಗ್ಬೋದು ಒಂದು ದಿವಸ ಅಂತ.
ಹ್ಮ್ ಹ್ಮ್
ಅಲ್ಲಿಂದ ಸೈನ್ಯ ಬಂದರೆ ಎಲ್ಲರೂ ಒಟ್ಟುಗೂಡಿ ಅವ್ರನ್ನ ಫೇಸ್ ಮಾಡೋದು, ಅದನ್ನ ಎದುರಿಸೋದು ಬಿಟ್ಟು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅದನ್ನ ಎದುರ್ಸೋಕೆ ಹೋದರು.
ಹ್ಮ್
ಹೀಗಾಗಿ ಪಟ ಪಟ ಅಂತ ಅಷ್ಟು ದಕ್ಷಿಣ ಹಿಂದೂಸ್ತಾನದ ಅರಸರು ಬಿದ್ದು ಹೋಗ್ತಾರೆ, ತೀರ್ಕೊಂಡು ಬಿಡ್ತಾರೆ ಯುದ್ಧದನ್ನು.
ಹ್ಮ್ ಹೌದು.
ಪಾಂಡ್ಯರು ಹೋದರು, ಇವರು ಹೋದರು, ಚೋಳರು ಹೋದರು,
ಯಾದವರು, ಕಾಕತೀಯರು.
ಇವರು ಯಾದವರು ಹೋಗ್ತಾರೆ, ಎಲ್ಲರೂ ಹೋಗಿ.
ಯಾವುದು ಅದೇ
ಅವಾಗ ನಮ್ಮ ಉಳಿದದ್ದು ಉಳಿದವರು ನಮ್ಮ ಸುದೈವಕ್ಕೆ ಹೊಯ್ಸಳ ಬಲ್ಲಾಳ, ಹೊಯ್ಸಳ ಮುಮ್ಮಡಿ ಬಲ್ಲಾಳ.
ಹೊಯ್ಸಳರೊಬ್ರೆ. ಹೌದು. ಹ್ಮ್
1315ರ ಸುಮಾರು ನಾವು ಖಿಲ್ಜಿ ಯುದ್ಧದ ಕೈದಿಗಳು ಅಂತ ತೊಗೊಂಡು ಹೋದ. ನಾನು ಕೈದಿ ಅಂತ ತೊಗೊಂಡು ಹೋದಾಗ ಅದರೊಳಗೆ ಹರಿಹರ ಬುಕ್ಕ ಇರಲಿಲ್ಲ.
ಹ್ಮ್ ಹ್ಮ್
ಆ ಕಾಲಕ್ಕಿನ್ನೂ ಹರಿಹರ ಬುಕ್ಕ ಬಂದಿರಲಿಲ್ಲ. ನಾಲ್ಮಡಿ ಬಲ್ಲಾಳ, ನಾಲ್ಮಡಿ ಬಲ್ಲಾಳನ್ನು ತಗೊಂಡು ಹೋದ ನಾವು.
ಹ್ಮ್ ಹ್ಮ್ ಹ್ಮ್
ಹೋಗಿ 1305 10 ಸುಮಾರಿಗೆ ಅವನ್ನ ರಿಲೀಸ್ ಮಾಡ್ತಾನೆ, ಬಿಡ್ತಾರೆ ಅವರು.
ಹ್ಮ್
ಆವಾಗ ಅವನು ವಾಪಸ್ ಬರ್ತಾನೆ ಅವ್ನ ತಂದೆ ರಾಜ್ಯಕ್ಕೆ. ಅಲ್ಲಿ ಬಂದಾಗ ಇನ್ ಮೆಮೊರಿ ಆಫ್ it ಅಂತ ಹೇಳ್ತಾರಲ್ಲ, ಅದರ ಸುವನೀರ್ಗೆ ಒಂದು ದೇವಸ್ಥಾನ ಕಟ್ಟಿಸ್ತಾನೆ ಅವರಪ್ಪ ಬಲ್ಲಾಳ.
ಹ್ಮ್ ಹ್ಮ್
ಮುಂದೆ ಇವ ಯಂಗ್ ಪ್ರಿನ್ಸ್ ರಾಜ್ಕುಮಾರ ತಂದೆ ಜೊತೆಗೆ ಇದು ಮಾಡ್ತಾನೆ. ಈ ಹೊಯ್ಸಳ ಬಲ್ಲಾಳ ಒಬ್ಬನೇ ಒಬ್ಬನಾಗಿ ಬೆಳ್ತಾನೆ.
ಹ್ಮ್
ಬಟ್ ಆದರೂ ಕೂಡ ಇವ್ರು ನಮ್ಮ ಮುಸಲ್ಮಾನರನ್ನ ಇಲ್ಲಿಂದ ಹೊರದೋಡಿಸ್ಬೇಕು ಅಂತ ಪ್ರಯತ್ನ ಅವನೇನು ಬಿಡಲ್ಲ.
ಹ್ಮ್
ಈ ಹೊತ್ತಿನ 1325ರ ಸುಮಾರಿಗೆ, ಈ ಸುಮಾರಿಗೆ ಅಲ್ಲಿ ಇನ್ನೊಬ್ಬ ಚಿಕ್ಕ ಅರಸು, ಅವನು ತುಂಬ ಕಿಲಾಡಿ, ಗಲಾಟೆ ಮಾಡ್ತಿರ್ತಾನೆ.
ಹ್ಮ್
ಒಂದು ದಿವಸ ಬಲ್ಲಾಳನ ವಿರುದ್ಧ ಇದು ಮಾಡಿ ಯುದ್ಧ ಮಾಡೋದು, ಒಂದು ಬಲ್ಲಾಳನ ವಿರುದ್ಧ, ಮತ್ತೊಂದು ಸಲ ಬಲ್ಲಾಳನ ಪಾರ್ಟಿ ತಗೊಂಡು ಹೋಗ ಮಾಡಿ ಬಲ್ಲಾಳನ ಪಾರ್ಟಿಯಲ್ಲೇ ಇದ್ದಾನೆ ಅನ್ನೋರು ಹಾಗೆ ಬಲ್ಲಾಳನ ಜೊತೆಗೆ ಇಂಥದ್ದು ಇವನ ಜೊತೆಗೆ ಸಾಕು ಅಂದ್ಕೊಂಡು 1325ರಲ್ಲಿ ಅವನ್ನ ಬಲ್ಲಾಳನ ಸೈನ್ಯ ಅವನು ಮುಗಿಸಿಬಿಡ್ತಾನೆ.
ಹ್ಮ್
ಇದ್ರ ಬಗ್ಗೆ ಎರಡು ಶಾಸನವ. ಒಂದು ಬಲ್ಲಾಳ ಶಾಸನ, ಇದನ್ನು ಕಂಪಿಲನ್ನು ಮುಗಿಸಿದ್ನು. ಮತ್ತೊಂದು ಶಾಸನ ನಮಗಿಲ್ಲಿ ಲಕ್ಷ್ಮೇಶ್ವರದಲ್ಲಿ ಮುಸಲ್ಮಾನರ ಜೊತೆಗೆ ಯುದ್ಧ ಮಾಡುವಾಗ ಕಾದಾಡ್ತಾ ಕಂಪಿಲ ಜೀವ ಬೀಳ್ತಾನೆ, ಅದಕ್ಕೆ ಜನ ಅಳ್ತಾ ಇದ್ರು ಅಂತ.
ಹ್ಮ್ ಹ್ಮ್
ಆದರೆ ಈ ಶಾಸನ ಲಕ್ಷ್ಮೇಶ್ವರ ಶಾಸನಕ್ಕೆ ಡೇಟ್ ಇಲ್ಲ, ತಾರೀಖಿಲ್ಲ.
ಹ್ಮ್ ಹ್ಮ್
ಸೊ ಹೀಗಾಗಿ 1325ರ ಸುಮಾರಿಗೆ ಇದು ಕಂಪಿಲ ಇರಲ್ಲ, ಯಾರಿರಲ್ಲ, ಬಲ್ಲಾಳ ಒಬ್ಬನೇ ಒಬ್ಬನಾಗಲ್ಲ.
ಹ್ಮ್
ಈ ಹೊತ್ತಿನಲ್ಲಿ ಅವನಿಗೆ ಬೆಂಬಲಕ್ಕೆ ನಿಂತವರು ಇಬ್ಬರು ವ್ಯಕ್ತಿಗಳು.
ಹ್ಮ್
ಒಬ್ಬನು ಅವ್ರ ಮಗ ಹೊಯ್ಸಳ ನಾಲ್ಮಡಿ ಬಲ್ಲಾಳ, ಇನ್ನೊಬ್ಬಳು ಅವ್ರ ಹೆಂಡತಿ ಪಟ್ಟದ ರಾಣಿ ಕೃಷ್ಣ ಈ ತಾಯಿ.
ನಾಲ್ಮಡಿ ಬಲ್ಲಾಳ. ಹ್ಮ್ ಹ್ಮ್
ಆಕೆ ಬಗ್ಗೆ ಯಾರೂ ಏನೂ ಹೇಳಿಲ್ಲ ಇತಿಹಾಸಕಾರರು.
ಹ್ಮ್ ಹ್ಮ್ ಹ್ಮ್
ಆಕೆ ಶಾಸನಗಳು ಸಾಕಷ್ಟು ಸಿಗ್ತವೆ ನಮಗೆ, ಆದರೆ ಆಕೆ ಬಲ್ಲಾಳನಿಗೆ ಹೇಗೆ ಬಲಗೈ ಹಾಗೆ ನಿಂತು ಕೆಲಸ ಸಹಾಯ ಮಾಡಿದ್ಲ ಅನ್ನೋದು ಶಾಸನದಲ್ಲಿ ಬರಲ್ಲ ಅದು.
ಹ್ಮ್
ಆದರೆ ನಾವು ಅದನ್ನ ಆಕೆ ಮಾಡಿದ್ದಕ್ಕೆ ಇದರ ಇತಿಹಾಸ ಓದಿದಾಗ ಅದು ಬರ್ತಾನೆ.
ಹ್ಮ್ ಹ್ಮ್
1336ರಲ್ಲಿ ಧಾತು ಸಂವತ್ಸರ 36 37 ಸುಮಾರಿಗೆ ಬಲ್ಲಾಳ ಮುಮ್ಮಡಿ ಬಲ್ಲಾಳ ತನ್ನ ರಾಜ್ಯದ ಉತ್ತರದ ಗಡಿಯ ಪರಿಸ್ಥಿತಿ ಹೇಗಿದೆ ನೋಡೋಣ ಅಂತ ಒಂದು ಪ್ರವಾಸ ಮಾಡ್ತಾನೆ.
ಹ್ಮ್ ಹ್ಮ್
ನಮ್ಮ ದುರ್ದೈವಕ್ಕೆ ಅದು ಶಾಸನ ಸರಿಯಾಗಿ ಟ್ರಾನ್ಸ್ಲೇಟ್ ಮಾಡಿಲ್ಲ ಅವರು.
ಹ್ಮ್
ವಿಜಯಗೇಯಲು ಅಂತ, ವಿಜಯಗೇಯಲು ನಾವು his victorious campaign ಅಂತ ಬಟ್ not wrong translation ಕೊಟ್ಟಿದ್ದಾರೆ, ಅರ್ಥ ಸರಿ ಬರಲ್ಲ.
ಹಾಂ ಹಾಂ
ಇವರು ಯಾವಾಗಲೂ ದೊಡ್ಡ ಮನುಷ್ಯರು, ಇವರು ದೊಡ್ಡವರು ಪ್ರವಾಸ ಮಾಡಿದಾಗ ಅವ್ರು ಇಂಥಲ್ಲಿ ಹೋದರು ಇಂಥಲ್ಲಿ ಬಂದರು ಅಂತ ಹೇಳೋಲ್ಲ, ಅವ್ರು ಬಿಷೆ ಮಾಡಿಸಿದ್ರು ಅಂತ ಹೇಳ್ತಾರೆ.
ಹ್ಮ್
ನೆಹರು ಅವ್ರು ಬಿಷೆ ಮಾಡಿಸಿದ್ರು, ಇವರು ಮೋದಿ ಬಿಷೆ ಮಾಡಿಸಿದ್ರು ಅಂತ ಹೇಳ್ತಾವಲ್ಲ, ಹಾಗೆ ಗಡಿ ಪ್ರದೇಶದ ಪರಿಸ್ಥಿತಿ ಹಾಗೇನು.
ಹ್ಮ್
ಆ ಉತ್ತರ ಗಡಿ ಪ್ರದೇಶಕ್ಕೆ ಈಕೆ ಗವರ್ನರ್ ಆಗಿರ್ತಾಳೆ, ರಾಜ್ಯಪಾಲರಾಗಿರ್ತಾಳೆ ಕಿಕ್ಕಯ್ಯಿ ತಾಯಿ, ಕೃಷ್ಣಯ್ಯ ತಾಯಿ, ಬಲ್ಲಾಳನ ಪಟ್ಟದ ರಾಣಿ.
ಹ್ಮ್ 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 ಹೆಂಡತಿ, ಹ್ಮ್
ಆಮೇಲೆ ನಮಗೆ ಅಲ್ಲಿ ಇನ್ನೂ ಒಂದು ವಿಷಯ ಸಿಗ್ತದಂದ್ರೆ, ಆ ಉತ್ತರ ಗಡಿಯಲ್ಲಿ ಇದು
ಹ್ಮ್
ಶೃಂಗೇರಿ ಇತ್ತವ, ಅಲ್ಲೇ ಬರ್ತದದು.
ಹ್ಮ್
ಆ ಶೃಂಗೇರಿಗೆ ಆವಾಗ ಅಲ್ಲಿ ಶಾರದಾ ಪೀಠ ಇತ್ತಲ್ಲ, ಆ ಶಾರದಾ ಪೀಠದ ಪೀಠಸ್ಥರು ಪೀಠಾಧಿಕ ಸ್ವಾಮಿ ವಿದ್ಯಾರಣ್ಯರಿರಲಿಲ್ಲ, ವಿದ್ಯಾತೀರ್ಥರು.
ಹ್ಮ್ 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 ವಿದ್ಯಾತೀರ್ಥರು.
ವಿದ್ಯಾತೀರ್ಥರು ಅಂದ್ರೆ ಅವರು ಮಹಾ ಮುತ್ಸದ್ದಿ.
ಹ್ಮ್ ಹ್ಮ್
ಕೆಲವೊಂದು ಮಹಾನುಭಾವರು ಇರ್ತಾರೆ ಆ ಥರ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಈ ಯೋಗ ಮಾಡ್ತಾರಲ್ಲ, ಯೋಗದೊಳಗೆ ಸಮಾಧಿಗೆ ಹೋಗ್ತಾರೆ.
ಹ್ಮ್
ಆ ಸಮಾಧಿಗೆ ಹೋದಾಗ ಹಿಂದೇನಾಗಿತ್ತು ಮುಂದೇನಾಗ್ಬೋದು ಇದೆಲ್ಲ ಅವ್ರಿಗೆ ಗೊತ್ತಾಗ್ತಿರ್ತದೆ.
ಹ್ಮ್ ಹ್ಮ್
ಆ ಹೊತ್ತಿನಲ್ಲಿ ಇವರು ಶೃಂಗೇರಿಗೆ ಹೋಗಿರಬೇಕು. ಹೋಗಿ ಅವ್ರನ್ನ ಭೇಟಿಯಾದಾಗ ಅವರು ಹೇಳ್ತಾರೆ, ನಮ್ಮ ಇಡೀ ದಕ್ಷಿಣ ಹಿಂದೂಸ್ತಾನಕ್ಕೆ ಇವರು ವಿದ್ಯಾತೀರ್ಥ ಸ್ವಾಮಿಗಳು ಹೇಳೋದು, ನಮ್ಮ ಇಡೀ ದಕ್ಷಿಣ ಹಿಂದೂಸ್ತಾನಕ್ಕೆ ಒಂದು ರಾಜ್ಯ ಇರಬೇಕು, ಒಬ್ಬ ರಾಜ ಇರಬೇಕು, ಉಳಿದವರೆಲ್ಲ ಅವನಿಗೆ ಸಪೋರ್ಟ್ ಕೊಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದನ್ನು ಆಕೆ ಒಪ್ಕೊಳ್ತಾಳೆ
ಹ್ಮ್
ರಾಣಿ. ಹಾಂ, ಆಮೇಲೆ ಅವರು ಸ್ವಾಮಿಗಳು ಹೇಳ್ತಾರೆ, ಅಲ್ಲಿ hampi ನ ರಾಜಧಾನಿ ಥರ ಮಾಡಿಕೊಂಡು ಅಲ್ಲೊಂದು ಪಟ್ಟಣ ಕಟ್ಟು, ರಾಜಧಾನಿ ಮಾಡಿದರೆ ಆ ಪಟ್ಟಣಕ್ಕೆ, ಆ ಪಟ್ಟಣ ಎಷ್ಟು ಚೆಂದ ಇರಬೇಕು ಅಂದ್ರೆ ಇದು ಇರಬೇಕು.
ಬಲ್ಲಾಳನ ಪತ್ನಿ. ಹ್ಮ್
ಆಯಿತು, ರಾಜಧಾನಿ ಮಾಡಿಕೊಂಡು ಅಲ್ಲಿಂದ ಈ ಮುಸಲ್ಮಾನರು ದೇಶದ ಒಳಗೆ ಬರ್ದ ಹಾಗೆ ನೋಡ್ಕೊ ಅಂತ ಹೇಳ.
ನೋಡ್ಕೊ. ಹ್ಮ್
ಇವನು ಬರ್ತಾನ ಅಲ್ಲಿ. ಮೊದಲೇ ಅವನ ಕೈಯಲ್ಲಿ ಇತ್ತದು hampi.
ಹ್ಮ್
ಅದು ಇವನು ಕಂಪಿಲ ತೀರ್ಕೊಂಡ್ಮೇಲೆ ಅಲ್ಲಿ ಒಂದು ಪಟ್ಟಣ ಕಟ್ತಾನೆ.
ಹ್ಮ್.
ಅವಾಗ ಮಗನಿಗೆ ಅವನ ಹೆಸರು ಬದಲಾಯಿಸ್ತಾನೆ. ಅವನ ಹೆಸರು ವಿರೂಪಾಕ್ಷ, ವಿಜಯ ವಿರೂಪಾಕ್ಷ ಅಂತ.
ಓಕೆ.
ಮುಮ್ಮಡಿ ಬಲ್ಲಾಳ ಅದಕ್ಕೆ ದಕ್ಷಿಣಕ್ಕೆ ಹೋಗ್ತಾನೆ. ತಿರುವಣ್ಣಮಲೆನ
ಹ್ಮ್.
ರಾಜಧಾನಿ ಮಾಡಿಕೊಂಡು ಅದಕ್ಕೆ ಅರುಣಾಚಲ ಬಲ್ಲಾಳೇಶ್ವರ ಪಟ್ಟಣ ಅಂತ. ಇನ್ನು ಕೆಲವರು go to the extent of saying ಆ ವಿದ್ಯಾರಣ್ಯನೇ ಬೇರೆ, ಈ ವಿದ್ಯಾರಣ್ಯನೇ ಬೇರೆ ಅಂತ. ಹಾಗೆ ಬೇರೆಯವ್ರು ಯಾರಾದರೂ ಇದ್ದರೆ ಅವ್ರಿಗೆ ಮೊದಲೇ ದಾನ ಕೊಡಬೇಕಲ್ವ? ಶಾಸನದೊಳಗೆ ಸಂಗಮನ ತಂದೆ ಬುಕ್ಕ ಅಂತ ಹೇಳ್ತಾರೆ ಮತ್ತೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಹಾಗಿದ್ರೆ ಅದಕ್ಕೆ ಸಂಗಮ ವಂಶ ಅಂತ ಯಾಕಂದರು? ಸಂಗಮ ವಂಶದ ಮೊದಲನೇ ಹರಿಹರ ಅವನು ಶಾರದಾ ಪೀಠಕ್ಕೆ ದೊಡ್ಡ ದಾನ ಕೊಡ್ತಾನೆ.
ಹ್ಮ್. ಹ್ಮ್.
ಅವನು ಶಾರದಾ ಪೀಠಕ್ಕೆ ಯಾಕೆ ಕೊಟ್ಟ?